ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನಿಲ್ಲಿ ಒಂದು ಬ್ಲೌಸಲ್ಲಿ ಬ್ಯಾಕ್ನ ಯಾವ ರೀತಿ ಕಟ್ ಮಾಡೋದು ಅಂತ ಇಲ್ಲಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾನು ಬ್ಯಾಕಲ್ಲಿ ಏನು ಕಂಪ್ಲೇಂಟ್ ಹೇಳ್ತಿದ್ದೀನಿ ಅಂದರೆ, ಕೆಲವರು ಶೋಲ್ಡ್ರ್ ಡ್ರಾಪ್ ಆಗುತ್ತೆ ಅಂತ ಹೇಳ್ತಾರೆ, ಕೆಲವರು ಫ್ರಂಟಿಗೂ ಬ್ಯಾಕಿಗೂ ಸೇಮ್ ಇಟ್ಕೋತಾರೆ. ಅದೆಲ್ಲ ಮಾಡೋದ್ರಿಂದ ಕಸ್ಟಮರ್ ಬ್ಲೌಸಿಗೆ ಸ್ಯಾಟಿಸ್ಫ್ಯಾಕ್ಷನ್ ಕೊಡೋಕ್ಕಾಗಲ್ಲ. ಯಾಕಂದರೆ ಅದ್ರ ಮೆಷರ್ಮೆಂಟ್ ಇರುತ್ತೆ. ಬ್ಯಾಕಲ್ಲಿ ಬ್ಯಾಕಿಂದ ಬೇರೆ ಮೆಷರ್ಮೆಂಟು, ಫ್ರಂಟಿಂದ ಬೇರೆ ಮೆಷರ್ಮೆಂಟ್ ಇರುತ್ತೆ. ಕೆಲವರು ತೋರಿಸ್ತಾ ಇರೋ ಥರ ಕೆಲವ್ರು ಹೇಳ್ಕೊಡ್ತಿರ್ತಾರೆ. ಫ್ರಂಟು ಬ್ಯಾಕು ಎರಡೂ ಒಟ್ಟಿಗೆ ಇಟ್ಕೊಂಡು ಕಟ್ ಮಾಡಿದ್ರು ಈಸಿ ಇರುತ್ತೆ, ಬೇಗ. ಖಂಡಿತ ನನಗದು ಗೊತ್ತಿಲ್ಲ ಯಾವ ರೀತಿ ಮಾಡ್ತಾರೆ ಅಂತ ಹೇಳಿ. ಯಾಕಂದರೆ ಕಸ್ಟಮರ್ದು ಬಾಡಿ ಮೆಷರ್ಮೆಂಟ್ ಒಂದೇ ಥರ ಇರಲ್ಲ. ಹಾಗಾಗಿ ಫ್ರಂಟ್ ಪಾರ್ಟ್ನ ಒಂದು ಕಡೆ ಸಪ್ರೇಟಾಗಿ ತೋರಿಸಿದ್ದೀನಿ, ಅದೇ ರೀತಿ ಬ್ಯಾಕ್ ಪಾರ್ಟು ಕೂಡ ಸಪ್ರೇಟಾಗಿ ತೋರಿಸ್ಕೊಡ್ಬೇಕು ಅಂತ ನಾನು ಈ ವಿಡಿಯೋ ಮಾಡ್ತಾ ಇರೋದು. ಮೊದಲಿಗೆ ನಾನು ಈ ರೀತಿ ಫೋಲ್ಡಿಂಗಲ್ಲಿ ಬ್ಯಾಕಿಗೆ ಬ್ಯಾಕ್ ಹುಕ್ಕಿಲ್ಲ ಅಂದರೆ ಫೋಲ್ಡಿಂಗ್ ಬರುತ್ತಲ್ವ, ಅದೇ ರೀತಿ ಇದನ್ನು ಫೋಲ್ಡಿಂಗಲ್ಲಿ ಈ ರೀತಿ ಇಟ್ಕೊಂಡಿದ್ದೀನಿ. ಈ ರೀತಿ ಇಟ್ಕೊಂಡಾದಮೇಲೆ ಅದಕ್ಕೆ ಮೊದಲಿಗೆ ಬೇಕಾಗಿರೋದು ಬ್ಯಾಕ್ ಲೆಂತು. ನೀವು ಬ್ಲೌಸಲ್ಲೇ ಅಳತೆ ತೊಗೊಳ್ಳಿ, ಮೈ ಅಳತೆನೇ ತೊಗೊಳ್ಳಿ, ಎರಡು ಸೇಮೇ ಬರುತ್ತೆ. ಬಟ್ ಫ್ರಂಟ್ ಪಾರ್ಟ್ನ ಕಟ್ ಮಾಡಿಕೊಂಡು ಬ್ಯಾಕಿಗೆ ಬಳಸೋದು ಎಷ್ಟರ ಮಟ್ಟಿಗೆ ಕರೆಕ್ಟಾಗಿ ಬರುತ್ತೋ ಗೊತ್ತಿಲ್ಲ ನನಗೆ. ಇವಾಗ ನಾನು ಅಳತೆ ಬ್ಲೌಸಲ್ಲೇ ತೋರಿಸ್ಕೊಡ್ತಾ ಇದ್ದೀನಿ. ಸೇಮ್ ಇದು ಫ್ರಂಟು ಬ್ಯಾಕು ಎರಡೂ ಒಂದೇ ಥರ ಇದೆ. ಈಗ ನೋಡಿ, ಇಲ್ಲಿ ಹಿಡಿದ್ರೆ ಒಂದೇ ಥರ ಇದೆ, ಬಟ್ ಇವೆರಡೂ ಒಂದೇ ಥರ ಬರಲ್ಲ. ನಾನು ಫ್ರಂಟ್ ಪಾರ್ಟಲ್ಲಿ ಮೆಷರ್ಮೆಂಟ್ ಮಾಡಿರೋದು 30 ಇಂಚಸ್ ಬರುತ್ತೆ. 30 ಇಂಚಸ್ಸು ಫ್ರಂಟ್ ಪಾರ್ಟ್ ಬರುತ್ತೆ. ಓಕೆ, ಅದೇ ರೀತಿ ಬ್ಯಾಕ್ ಮೆಷರ್ಮೆಂಟ್ನ ತೆಗೆದು ತೋರಿಸ್ತೀನಿ. ಬ್ಯಾಕ್ ಮೆಷರ್ಮೆಂಟ್ ಬಂದು 15 ಇಂಚಸ್ ಬರುತ್ತೆ. ಫ್ರಂಟಿಗೂ ಬ್ಯಾಕಿಗೂ 15 ಇಂಚಸ್ ಬರುತ್ತೆ. ಅಂದರೆ ಯಾವ ರೀತಿ ಕರೆಕ್ಟ್ ಆಗೋಕ್ಕೆ ಸಾಧ್ಯ? ಹಾಗಾಗಿ ಬೈಂಡಿಂಗ್ ಪಟ್ಟಿಗೂ ಸೇರಿ ಈಕ್ವಲ್ ಮಾಡ್ಬೋದೇ ಹೊರತು ಫ್ರಂಟ್ ಪಾರ್ಟು ಯಾವುದೇ ಕಾರಣಕ್ಕೂ ಫ್ರಂಟು ಬ್ಯಾಕು ಎರಡೂ ಒಂದೇ ಮೆಷರ್ಮೆಂಟ್ ಬರಲ್ಲ. ನಾನು ಹಂಗಾಗಿ ಸಪ್ರೇಟ್ ಸಪ್ರೇಟಾಗಿ ತೋರಿಸ್ಕೊಡ್ತಾ ಇದ್ದೀನಿ. ಈಗ ನಾನು ಫ್ರಂಟ್ ಬ್ಯಾಕ್ನ ಮೆಷರ್ ಮಾಡ್ತಾ ಇದ್ದೀನಿ, ಯಾವ ಮೆಷರ್ಮೆಂಟನ್ನು ತಗೋಬೇಕು ಅಂತ ಹೇಳಿ. ಈ ಶೋಲ್ಡರಿಂದ ಲೆಂತು ಡಾಟ್ ಹಿಡಿತೀವಲ್ಲ, ಡಾಟ್ ಹಿಡಿಯೋ ಸೆಂಟ್ರಿಗೆ ಕರೆಕ್ಟಾಗಿ ಇಟ್ಕೊಂಡ್ರೆ ನೋಡಿ ಎಷ್ಟು ಬರುತ್ತೆ, 15 ಇಂಚಸ್ ಬರುತ್ತೆ. ಈ 15 ಇಂಚಸ್ಸಿಗೆ ನಾನು ಫಸ್ಟು 15 ಇಂಚಸ್ಗೆ 1 ಇಂಚನ್ನು ಎಕ್ಸ್ಟ್ರಾ ಸೇರಿಸಿ 16 ಇಂಚಸ್ಗೆ ಮಾರ್ಕ್ ಮಾಡ್ಕೋಬೇಕು. ಈಗ ಇದನ್ನು ಸ್ಟ್ರೈಟ್ ಲೈನ್ಸ್ ಮಾಡ್ಕೊಳ್ಳೋಣ. ಇದು ಅಷ್ಟೇ ಸ್ಟ್ರೈಟ್ ಲೈನ್ ಮಾಡ್ಕೋಬೇಕು.
ಅದಾದಮೇಲೆ ನಿಮಗೆ ನೋಡಿ ಫ್ರಂಟಿಗೂ ಬ್ಯಾಕಿಗೂ ಕೆಲವೊಬ್ಬರು ಈಕ್ವಲ್ ಬಂದಿರಲ್ಲ. ಈಕ್ವಲ್ ಬಂದರೆ ತೊಂದರೆ ಇಲ್ಲ, ಈಕ್ವಲ್ ಬಂದಿರಲ್ಲ, ಹಾಗಾಗಿ ಇದು ಮೆಷರ್ಮೆಂಟ್ ಕನ್ಫ್ಯೂಸ್ ಆಗುತ್ತೆ ಸೆಂಟ್ರಿಗೆ ಹಿಡಿಯೋದಕ್ಕೆ. ಅದಕ್ಕೆ ನಾನು ಬ್ಯಾಕ್ ಲೆಂತ್ ಆಯ್ತಲ್ವ, ಬ್ಯಾಕ್ ಲೆಂತ್ ಆದಮೇಲೆ ಈ ರೀತಿ ಇಟ್ಕೊಂಡು ಅವ್ರದ್ದು ಡೀಪು ಮತ್ತು ಬಾಡಿ ಫಿಟ್ಟಿಂಗ್ ಎರಡೂ ತೋರಿಸ್ಕೊಡ್ತೀನಿ. ಈ ರೀತಿ ಇಟ್ಕೊಳ್ಳಿ. ಈ ಡೀಪನ್ನು ಸ್ಟ್ರೈಟಾಗಿ ಇಟ್ಕೋಬೇಕು. ಸ್ಟ್ರೈಟಾಗಿ ಇಟ್ಕೊಂಡಾಗ 9.5 ಇಂಚಸ್ಸು, 9.5 ಇಂಚಸ್ ಬರುತ್ತೆ. 9.5 ಇಂಚಸ್ಸು ಪ್ಲಸ್ 3 ಇಂಚಸ್ಸು ಇಲ್ಲಿ ಸ್ಟಿಚಿಂಗಿಗೆ ಹೋಗುತ್ತಲ್ಲ, ಹಾಗಾಗಿ 3 ಇಂಚಸ್ಸಿಗೆ ನಾನು ಬ್ರಾಡ್ನ ಇಟ್ಕೋತೀನಿ. ಇಲ್ಲಿ 9.5 ಇಂಚಸ್ನ ಇಟ್ಕೋತೀನಿ. ಇವಾಗ ನಾನು 1.75 ಇಂಚಸ್ಸು, ಸಾರಿ 2 ಇಂಚಸ್ಸು ಬ್ರಾಡ್ನ ಇಟ್ಕೋಬೇಕು. ಇವಾಗ ನಾನು ಸ್ಟ್ರೈಟ್ ಲೈನಲ್ಲಿ ಈ ಕಡೆಯಿಂದ ಇಲ್ಲಿಗೆ ಸ್ಟ್ರೈಟ್ ಲೈನ್ ಹಾಕೋತೀನಿ. 9.5 ಡೀಪ್ ಬಂತು. 9.5 ಡೀಪ್ ಬಂದಾದಮೇಲೆ ಬ್ರಾಡ್ನ 3 ಇಂಚಸ್ಸು ಇಟ್ಕೋತಾ ಇದ್ದೀನಿ. ಅದು ಬ್ಲೌಸಲ್ಲಿ ಯಾವ ರೀತಿ ಇತ್ತು ಅದೇ ರೀತಿ ಇಲ್ಲಿ ಕೂಡ ಶೋಲ್ಡರು 2.5 ಇಂಚಸ್ಸು ಈಗ ಇದಕ್ಕೆ ಮಾರ್ಕ್ ಹಾಕೋಬೇಕು. ಇವಾಗ ನಾವು ಇದನ್ನು ಸ್ಟ್ರೈಟಾಗಿ ಇಲ್ಲಿಂದ ಇಲ್ಲಿಗೆ ಶೇಪ್ ಬರೋ ರೀತಿ ಮಾರ್ಕ್ ಮಾಡ್ಕೋಬೇಕು. ಈಗ ಶೋಲ್ಡರ್ ಎಷ್ಟು ಬರುತ್ತೆ? 2.5 ಇಂಚಸ್ಸು ಶೋಲ್ಡರ್ ಬರುತ್ತೆ. 2.5 ಇಂಚಸ್ಸು ಶೋಲ್ಡರ್ ಬಂದರೆ ನಾವು 3.25 ಇಂಚಸ್ಸು 3/4 ಇಂಚು ಸೇರಿಸಿ 3.25 ಇಂಚಸ್ಗೆ ಇಟ್ಕೋಬೇಕು. ಅದಾದಮೇಲೆ ನಾನು ಬ್ಯಾಕನ್ನು ಆರ್ಮೋನ್ಸ್ ಲೆಂತು ಅಂದರೆ ಕಂಕ್ಲು ಈ ಭಾಗನ 5.5 ಇಂಚಸ್ಗೆ ಇಳಿಸ್ತಾ ಇದ್ದೀನಿ. ಒಂದು ಸ್ವಲ್ಪ ಬ್ಯಾಕು ಜಾಸ್ತಿ ಇದೆ, ಅದಕ್ಕೆ ನಾನು ತುಂಬ ಡಿಫ್ರೆನ್ಸ್ ಏನಿಲ್ಲ, ಹಾಗಾಗಿ ಬ್ಯಾಕಿಂದನೇ ಇಟ್ಕೊಂಡು ತೊಗೋತೀನಿ. ಈಗ ನೋಡಿ, ಇದೇನಿದೆ ಈ ಕಂಕ್ಲಿಂದ ಇಲ್ಲಿಂದ ಇಲ್ಲಿಗೆ ಡೀಪಿಗೆ ಎಷ್ಟು ಬರುತ್ತೆ ಅಷ್ಟನ್ನು ನಾನು ಹೇಳ್ಕೊಳ್ಳಲ್ಲ, ಹಾಗೆ ಇಟ್ಟು ತಗೋತೀನಿ. ಎಷ್ಟು ಬರುತ್ತೆ? 8, 10, 11 ಎಳೆದ್ರೆ 11 ಆಗುತ್ತೆ. ನಾರ್ಮಲಾಗಿ ಇಟ್ಕೊಂಡ್ರೆ 10.75 ಇಂಚಸ್ ಬರುತ್ತೆ. ಈ 10.75 ಇಂಚಸ್ನ ನಾನು ಈ ಡೀಪಿಂದ ಇಲ್ಲಿಗೆ ಇಟ್ಕೊಂಡು ಮಾರ್ಕ್ ಮಾಡ್ಕೋತೀನಿ. ಈಗ ನಾನಿಲ್ಲಿ ಹಿಡಿದು ನೋಡಿದ್ರೆ 10 ಇಂಚಸ್ ಬಂದಿದೆ. ಈ 10 ಇಂಚಸ್ಸಿಗೆ ನಾನು ಕರೆಕ್ಟಾಗಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಕರೆಕ್ಟಾಗಿ ಈ ರೀತಿ ಇಟ್ಟು ಶೇಪ್ ಮಾಡ್ಕೊಳ್ಳಿ. ಇದು ಅಷ್ಟೇ, ನೆಕ್ಕು ನೀಟಾಗಿ ಬ್ರಾಡಾಗಿ ಬರಬೇಕು ಅಂದರೆ ಅದು ಈ ರೀತಿಯೇ ಶೇಪ್ ತಗೋಬೇಕು. ಇದಿಷ್ಟು ಬ್ಯಾಕ್ ಪಾರ್ಟು. ಫಸ್ಟಿಗೆ length, deep, broad, arms length, body fitting, ಇಷ್ಟು ಬ್ಲೌಸ್ಗೆ ಮೆಷರ್ಮೆಂಟು, ಬ್ಯಾಕಿನ ಮೆಷರ್ಮೆಂಟು.